ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 24/9/2025 ಬುಧವಾರ ದಿನ Nifty, Sensex, bank Nifty, mid cap Nifty, fin Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಓಕೆ, ಇವತ್ತು ನಿಫ್ಟಿನಲ್ಲಿ ನಾವೇನ್ ಟ್ರೇಡ್ ಮಾಡಿದ್ವಿ ಕ್ಲಾಸ್ ಗ್ರೂಪ್ ಜೊತೆ ಅಂಡ್ ನಿಮಗೇನೇನು ಪೋಸ್ಟ್ ಮಾಡಿದೆ ಅನ್ನೋದ್ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. Okay, so with the class members ನಾವು ಡಿಸ್ಕಷನ್ ಮಾಡ್ತಿದ್ವಿ ಏನಪ್ಪಾ ಅಂದ್ರೆ, ಎಸ್, ಮಾರ್ಕೆಟ್ ನಲ್ಲಿ ಲಾಸ್ಟ್ ಲೋವರ್ ಹೈನ ಮಾರ್ಕೆಟ್ ಬ್ರೇಕ್ ಆದ್ರೆ ಟ್ರೇಡ್ ತಗೊಂಡಿದ್ವಿ ಅಂಡ್ ಇಲ್ಲಿಂದ ಇಲ್ಲಿವರೆಗೂ ಟ್ರೇಡ್ ಮಾಡಿದ್ವಿ, ಎಕ್ಸಿಕ್ಯೂಷನ್ ಆಯ್ತು, ಚೆನ್ನಾಗಿ ದುಡ್ಡು ಆಯ್ತು. ಆಮೇಲೆ ಇದನ್ನ ನಿಮ್ಗೆ ಕೂಡ ಪೋಸ್ಟ್ ಮಾಡಿರಲಿಲ್ಲ, ಲೈಕ್ this is breakout ಆಗಿದ್ದು ಕ್ಲೀನ್ ನಿಮಗೆ ಲೈಕ್ ಹೈಯರ್ ಲೋ ಸ್ಟ್ರಕ್ಚರ್ ಕೊಡ್ತಾ ಇದ್ದಿದ್ದು. ಮಾರ್ಕೆಟ್ 25,100 ಇಂದ 200ವರೆಗೂ ಹೋದ, ಇದು ಒಂದು ಬೆಸ್ಟ್ ಟ್ರೇಡ್ ಆಗಿತ್ತು. ಇದಾದ ಮೇಲೆ ನಿಮಗೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಏನ್ ಮಾಡಿದೆಪ್ಪ ಅಂದ್ರೆ, ಎಸ್, ಅಫ್ಕೋರ್ಸ್ ಮಾರ್ಕೆಟ್ ನಿಮಗೆ 30 ನಿಮಿಷದ ಪ್ರಕಾರ ಒಂದು ಮೇಜರ್ ಟ್ರೆಂಡ್ ಲೈನ್ ಹತ್ರ ಬಂದಿದೆ. 25,250 ಏನೋ ದಾಟಿದ್ರೆ ಮಾರ್ಕೆಟ್ ನಲ್ಲಿ ನಿಮ್ಗೆ ಒಂದು ಮೊಮೆಂಟಮ್ ಸಿಗೋ ಬಗ್ಗೆ ಲಿಟ್ರಲಿ ಡಿಸ್ಕಷನ್ ಮಾಡಿದ್ವಿ ಅಂಡ್ ಮಾರ್ಕೆಟ್ ಅದನ್ನ ದಾಟ್ಕೊಳ್ಳೇ ಇಲ್ಲ. ನೋಡ್ಕೋಬಹುದು, ಈಸಿಲಿ ನಾವು ಇಲ್ಲಿ ಡ್ರಾ ಮಾಡಿಟ್ಟಿದ್ದೀನಿ. ಇದನ್ನೇ ನಿಮಗೆ ಪೋಸ್ಟ್ ಮಾಡಿದ್ನ ಇಲ್ವಾ ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ 5 ಮಿನಿಟ್ಸ್ ಅಲ್ಲಿ. ಅಫ್ಕೋರ್ಸ್ ಮಾರ್ಕೆಟ್ ದಾಟ್ಲಿಲ್ಲ, it is got rejected from this level. In case ಏನಾದ್ರು ಒಂದೇ ಒಂದು ಕ್ಯಾಂಡಲ್ ಏನಾದ್ರು ಕ್ಲೋಸ್ ಕೊಟ್ಟಿದ್ರೆ we could have thought that market 25,300 expire ಆಗ್ತಾ ಇತ್ತು. ಇದೇ ಜಾಗದಲ್ಲಿ ರಿಜೆಕ್ಷನ್ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ವಿ, ರಿಜೆಕ್ಟ್ ಆಯ್ತು. ಮಾರ್ಕೆಟ್ ಈಗ ಕ್ಲೋಸ್ ಆಗಿದ್ದು ಅರೌಂಡ್ 25,165 ಹತ್ರ ಹತ್ರ ಕ್ಲೋಸ್ ಆಗಿದೆ. ಓಕೆ, ಎನಿವೆ ಡೇ ಆಂಗಲ್ ಇಂದ ನೋಡ್ಕೊಳ್ಳಿ ಮಾರ್ಕೆಟ್ ಹೆಂಗ್ ಕಾಣುತ್ತೆ. ಸರ್, ಒಂದಂತೂ ಕ್ಲಿಯರ್ ಆಗಿದೆ, ಹೈಯರ್ ಲೋ ಸ್ಟ್ರಕ್ಚರ್ ತರ ಒಂದು ತರ ಇದೆ. ಓಕೆ, ಹೈಯರ್ ಲೋ ಸ್ಟ್ರಕ್ಚರ್ ತರ ಇದೆ, ನೋಡ್ಕೊಳ್ತೀರಿ. ಹೈಯರ್ ಲೋ, ಹೈಯರ್ ಲೋ, ಇದು ಕೂಡ ಹೈಯರ್ ಲೋ ಅಂತ ಕಣ, because last swing ಅನ್ನ ಮಾರ್ಕೆಟ್ ಇನ್ನೂ ಬ್ರೇಕ್ ಮಾಡಿಲ್ಲ, that is 25,000. So market still in the tempo of up trend ಅಂತ ಕನ್ಫರ್ಮ್ ಇದೆ. ನೋಡೋಣ ಮಾರ್ಕೆಟ್ ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತೇಳಿ. ಸೊ ವಿತ್ this one ನಾವೇನ್ ಮಾಡ್ತೀವಿ, ಮೇಜರ್ ಲೆವೆಲ್ ನ ಬಾಟಮ್ ಅಂಡ್ ಟಾಪ್ ಎರಡು ಕೂಡ ಮಾರ್ಕ್ ಮಾಡೋಣ. Major resistance the top mark ಮಾಡೋಣ, 25,250 ನ ಮಾರ್ಕ್ ಮಾಡೋಣ. ಇವತ್ತು ಮಾರ್ಕೆಟ್ ಅಲ್ಲಿಂದ ರಿಜೆಕ್ಟ್ ಆಗಿದೆ, ನಂಬರ್ 1 ಪಾಯಿಂಟ್. ಇವತ್ತಿನ ಬಾಟಮ್ ನ ಮೇಜರ್ ಸಪೋರ್ಟ್ ಅಂತ ತಿಳ್ಕೋಣ. ಅರೌಂಡ್ ನಾನೀಗ ಎಕ್ಸಾಕ್ಟ್ ತಗೋತೀನಿ, 25,070 ನ ಮೇಜರ್ ಲೆವೆಲ್ ಸಪೋರ್ಟ್ ಅಂತ ತಗೊಳ್ತೀನಿ. ಅಂಡ್ ಇವನ್ನ ಮಾರ್ಕೆಟ್ ನ 30 ನಿಮಿಷ ಸ್ವಿಚ್ ಮಾಡ್ಬಿಟ್ಟು ಈಗ ಪ್ಲಾನಿಂಗ್ ಶುರು ಮಾಡ್ತೀನಿ. ಇಲ್ಲಿ ಪ್ಯಾರಲ್ ಚಾನಲ್ ಒಂದು ಕೂಡ ಡ್ರಾ ಮಾಡ್ತೀನಿ, so that you can everybody can understand properly. ನೋಡ್ಕೊಳ್ತೀರಿ, market ಇಲ್ಲಿಂದಾನೆ fail ಆಗಿದೆ ಅಂಡ್ ಕೆಳಗಡೆ ಬಿದ್ದಿದೆ. ಇದನ್ನ ಜಸ್ಟ್ ಎಕ್ಸ್ಟೆನ್ಷನ್ ಮಾಡ್ಕೊಳ್ತೀನಿ, ನಾಳೆಗೂ ಕೂಡ ಹೆಲ್ಪ್ ಆಗ್ಲಿ ಅಂತ ಹೇಳಿ. ಓಕೆ, ಒಂದಂತೂ ಕ್ಲಿಯರ್ ಆಗಿದೆ, ಮಾರ್ಕೆಟ್ ಮಲ್ಟಿಪಲ್ ಟೈಮ್ ಅಲ್ಲಿ ಸಪೋರ್ಟು, ರಿಜೆಕ್ಷನ್, ರಿಜೆಕ್ಷನ್, ಇವತ್ತು ಅಲ್ಲೇ ರಿಜೆಕ್ಷನ್ ಆಗಿದೆ. ನಾಳೆ ನಿಮಗೆ ಬೈ ಮಿಸ್ಟೇಕ್ ಇಲ್ಲೆಲ್ಲೋ 25,220ನೋ 230 ಓಪನ್ ಆಗಿದೆ, ವೇಟ್, ಅಥವಾ 25,150 ಇಂದ 220 ಇಷ್ಟು ಒಳಗಡೆ ಇದ್ರೆ ಟೈಮ್ ಪಾಸ್ ಝೋನ್ ಆಗುತ್ತೆ, ಯಾವ ರೀತಿ ಮೊಮೆಂಟಮ್ ಅನ್ನು ಕೊಡೋದಿಲ್ಲ. ಬಟ್ ನಮಗ್ ಬೇಕಾಗಿರೋ ಲೆವೆಲ್ ಏನು, 25,250 ಬ್ರೇಕ್ಔಟ್ ಆಗಿದೆಯಾ, ಓಕೆ, ಫ್ಲಾಟ್ ಆಗಿ ಹೈಯರ್ ಲೋ ಆಗಿದೆಯಾ, ಸೊ ಗೋ ಆನ್, because ಇಲ್ಲಿ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗಿರುತ್ತೆ. ಆವಾಗ ನಾವು 25,500 ಕೂಡ ಥಿಂಕ್ ಮಾಡ್ಲಿಕ್ಕೆ ಈಸಿ ಇದೀವಿ, ಸ್ವಿಂಗ್ ಆಂಗಲ್ ಇಂದ ಈಸಿ ಇದೆ. ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಓಪನ್ ಮಾಡಿದ್ರೆ 25,160 ಹತ್ರ ಕ್ಲೋಸ್ ಆಗಿದೆ ಅಲ್ಲ, ಒಂದು ಅರೌಂಡ್ 90 to 100 points ಇಲ್ಲಿ ಗ್ಯಾಪ್ ಅಪ್ ಆಗಿದ್ದು ಮಾರ್ಕೆಟ್ ಇದ್ರ ಮೇಲ್ಗಡೆ ನಿಂತ್ಕೊಂಡಿದೆ. ರಿಪೀಟ್ here, ನಿಂತ್ಕೊಂಡಿದ್ದು ಹೈಯರ್ ಲೋ ಆಗಿದೆ.
ಆವಾಗ ಲಾಜಿಕಲ್ ಥಿಂಕ್ ಮಾಡಿದ್ರು ಎಸ್, ಮಾರ್ಕೆಟ್ 25,300, 400, 500 ಇವೆಲ್ಲ ಲೆವೆಲ್ಗಳು ಓಪನ್ ಆಗುತ್ತೆ. ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದ್ರು ನಿಮಗೆ ಫ್ಲಾಟ್ ಓಪನ್ ಆಗಿ 25,160 ಹತ್ರ, ಓಕೆ, ಮೇಲ್ಗಡೆ ಹೋಗಿ ರಿಜೆಕ್ಷನ್ ಇಲ್ಲಿಂದನೂ ಕೂಡ ಬರ್ಬೋದಲ್ಲ, why not? Correct ಇದೆ, because trend line ಅಂತೂ ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್ ಇದೆ ಇದು, ಹೌದು. ಸೊ ಇಲ್ಲಿಂದ ಕೂಡ ರಿಜೆಕ್ಷನ್ ಬರ್ಬೋದು. ಅವಾಗ ಎಂ ಪ್ಯಾಟರ್ನ್ ತಿಳ್ಕೊಂಡು ಇನ್ನೆಕ್ ಫೇಲ್ ಆಗುವಾಗ ನೀವು ಸೆಲ್ ತಗೋತೀರಿ. ಟಾರ್ಗೆಟ್ ಎಲ್ಲಿದೆ? 25,070. ಈಸಿ ಇದೆ ಥಿಂಕಿಂಗ್, that's it. Super. ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಓಪನ್ ಆಗದಪ್ಪ, 25,120 ಹತ್ರ ಅಥವಾ 25,070 ಹತ್ರ ಓಪನ್ ಆಗಿದೆ. ನಾವು ಕಾಯೋದೇನು? ಇದು ಅರ್ಲಿಯರ್ ಲೆವೆಲ್ ಲಾಂಚ್ ಪ್ಯಾಡ್ ಆಗಿದ್ದು ಬೈಯಿಂಗ್ ಸೈಡ್. ಇಲ್ಲಿ ನಿಮಗೆ ಬೈಯಿಂಗ್ ಸ್ಟ್ರಕ್ಚರ್ ಸಿಗುತ್ತಾ? Try it for trend line rejection ವರ್ಗು. That is about 25,150 ಬರುತ್ತೆ. 70 to 80 point just scalp ಆಗುತ್ತೆ, ಈಸಿ ಟ್ರೇಡ್ ಆಗುತ್ತೆ ಇಲ್ಲಿ ಸಿಕ್ಕರೆ. ಇಲ್ಲ ಮಾರ್ಕೆಟ್ ಇದನ್ನ ಫೇಲ್ ಆಗತ್ತಾ ತಿಳ್ಕೊಳ್ಳಿ, 25,000 ಬಂತು ಅಂತ ಹೇಳಿ. ಓಕೆ, ಸೊ ಝೋನ್ ತಿಳ್ಕೊಳ್ಳಿ, ಬೌಂಡ್ರಿ ಟ್ರೇಡಿಂಗ್ 25,150, 175 to 80 level ಅಥವಾ 25,070 ಒಳಗಡೆ. ಇದ್ರ ಮೇಲ್ಗಡೆ ಬಹಳಷ್ಟು ಫ್ರೀ ವೇ ಇದೆ, ಬೆಸ್ಟ್ ವೇ ಇದೆ. ಬರೀ ಇದ್ರ ಕೆಳಗಡೆ ರೌಂಡ್ ನಂಬರ್ ಸೈಕಾಲಜಿ ಹತ್ರ ಮ್ಯಾಕ್ಸಿಮಮ್ ಬರುತ್ತೆ. ಇದು ನಿಮಗೆ ಸಿಕ್ಕರೆ ಬೆಸ್ಟ್ ಇದೆ. ನೋಡೋಣ ನಾಳೆ ಸಿಗ್ತಾನ, ಏನಾದ್ರೂ ಇಂಪಾರ್ಟೆಂಟ್ ಇದೆಯಾ? ಇಲ್ಲ ಅಂದ್ರೆ ರೇಂಜ್ ಬೌಂಡ್ ಆಕ್ಷನ್ ಅಂತೂ ಪಕ್ಕಾ ಇದೆ ಇದ್ರೊಳಗಡೆ. ಆಪ್ಷನ್ ಎಕ್ಸ್ಪೈರಿ ಇವತ್ತೇ ಆಗಿದೆ, ನಾಳೆ ಇದ್ರ ಬಗ್ಗೆ ಆಪ್ಷನ್ ಚೈನ್ ಡಿಸ್ಕಷನ್ ನೆಸೆಸರಿ ಇಲ್ಲ. ಸೆನ್ಸೆಕ್ಸ್ ನೋಡೋಣ ಏನ್ ಕಾಣುತ್ತೆ. ಸೊ ಸೆನ್ಸೆಕ್ಸ್ ಅಲ್ಲಿ ಎಲ್ಲಾ ಡ್ರಾಯಿಂಗ್ಸ್ ತೆಗೆದಾಕ್ಬಿಟ್ಟು ಮೇಜರ್ ಲೆವೆಲ್ ನ ನಿಮ್ ಮುಂದೆ ಮತ್ತೆ ಡ್ರಾ ಮಾಡ್ತೀನಿ. ಇವತ್ತಿನ ಬೌನ್ಸ್ ಪಾಯಿಂಟ್ ಅಲ್ಲಿ ಒಂದು ಸಪೋರ್ಟ್ ಇದೆ, ನೋಡ್ಕೊಳ್ತೀರಿ. That is around 81,800, a psychological number, historically ಬಹಳ ಇಂಪಾರ್ಟೆಂಟ್ ಲೆವೆಲ್ ಆಗಿದೆ. ಅಂಡ್ ಮೇಲೆಗಡೆಯಿಂದ ಕೂಡ ಒಂದು ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡ್ಕೊತೀನಿ. ಇದು 82,300 ಹತ್ರ ಬರ್ತಾ ಇದೆ. ಅಂಡ್ ಇಲ್ಲಿ ಮೇಜರ್ ಇನ್ನೊಂದು ಲೆವೆಲ್ ಡ್ರಾ ಮಾಡ್ತೀನಿ, that is ಇವಾಗ ನಿಫ್ಟಿ ಕಂಡಂಗೆ ಇದಕ್ಕೂ ಕೂಡ ಇನ್ ಕೇಸ್ ಏನಾದ್ರೂ 82,300 ಮೇಲೆಗಡೆ ನಿಮಗೆ ಬ್ರೇಕ್ಔಟ್ ಸಿಕ್ಕಿದ್ದು ಹೈಯರ್ ಲೋ ಆಗ್ತಾ ಇದ್ರೆ ಫ್ರೀ ವೇ ಇದೆ. 82,800 ಓಪನ್ ಆಗತ್ತೆ, 83,000 ಬರುತ್ತೆ ಅಂತ ತಿಳ್ಕೊಳ್ತೀರಿ. ವೆರಾಸ್ ಮಾರ್ಕೆಟ್ ನಿಮಗೆ ಇಲ್ಲಿಂದನೇ ಗ್ಯಾಪ್ ಅಪ್, ಲೈಕ್ ಹಾರ್ಡ್ಲಿ ಒಂದು 50-100 ಪಾಯಿಂಟ್ ಗ್ಯಾಪ್ ಅಪ್ ಓಪನ್ ಆಗ್ಬಿಟ್ಟು ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡ್ರೆ it's again fail. So pattern is important. Higher low ಆಗತ್ತಾ ಲೋವರ್ ಹೈ ಆಗತ್ತಾ ಅನ್ನೋದು ಇಂಪಾರ್ಟೆಂಟ್ ಇದೆ. ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಓಪನ್ ಆಗಿದೆ 81,900. ಸೊ ಸಪೋರ್ಟ್ ಅಂತೂ ಇಲ್ಲೇ ಇದೆ, ಬೌಂಡ್ರಿ ಟ್ರೇಡಿಂಗ್ ಆಗುವ ಸ್ಥಿತಿ ಇರುತ್ತೆ. ಇಲ್ಲಿಂದ ಬೈಯಿಂಗ್ ಸ್ಟ್ರಕ್ಚರ್ ಸಿಗುತ್ತಾ, ಫೇಲ್ ಆಗಿ ಕೆಳಗಡೆ ಹೋಗುತ್ತಾ, ಇಷ್ಟೇ ಥಿಂಕಿಂಗ್ ಇರುತ್ತೆ. ಐದರ್ ಮಾರ್ಕೆಟ್ ಇಲ್ಲೆಲ್ಲೋ ಓಪನ್ ಆದ್ರೂ ಮಾರ್ಕೆಟ್ ಇಲ್ಲೇ ಒಳಗಡೆ ಇದೆ, ಇದೇ ರೇಂಜ್ ಒಳಗಿದೆ, do avoid it. ಇಲ್ಲ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕಿದೆ ಅಂದ್ರೆ ಟ್ರೈ ಮಾಡಿ. ಹೆಂಗಿದ್ರು ಗುರುವಾರ ಎಕ್ಸ್ಪೈರ್ ಇರೋದ್ರಿಂದ ಮೇಲ್ಗಡೆ ಇಲ್ಲಿ ಸ್ಮಾಲ್ ಎಸ್ ಇಟ್ಕೊಂಡು ಟಾರ್ಗೆಟ್ ಮೇಲೆ ಕೆಳಗಡೆ ಮಾಡ್ತಾ ಆರಾಮಾಗಿ ಕಾಲ್ ರೈಟಿಂಗ್ ಮಾಡ್ತಾ ಕುತ್ಕೋಬಹುದು. That's the easiest way here. So value zone mark ಮಾಡ್ಕೊಂಡಿದ್ರಿ, 82,300, ಕೆಳಗಡೆ 81,800, ದಾಟಿದ್ರೆ 82,800, ಕೆಳಗಡೆ ಬಿದ್ರೆ 81,500. ಓಕೆ, ಇಲ್ಲಿ ಆಪ್ಷನ್ ಚೇಂಜ್ ನೋಡೋಣ, because ಗುರುವಾರ ಎಕ್ಸ್ಪೈರ್ ಇದೆ. So look at here, 82,000 carries the highest open interest in the put side. So market ನಲ್ಲಿ 82,000 ಇಂಪಾರ್ಟೆಂಟ್ ಇದೆ. ಓಕೆ, ಇದನ್ನ ಫೇಲ್ ಮಾಡ್ತಾನ ನೋಡೋಣ. ಏಕೆ ಈಗ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತಪ್ಪ ಅಂದ್ರೆ 82,300 ಮೇಲ್ಗಡೆ ಹೋದ್ರೆ ಡೆಫಿನೆಟ್ಲಿ ಈ ಓಪನ್ ಇಂಟ್ರೆಸ್ಟ್ ನ ಅಟ್ಯಾಕ್ ಮಾಡೇ ಮಾಡುತ್ತೆ. 82,500 800 ಮಾರ್ಕೆಟ್ ಹೋಗುತ್ತೆ ಅನ್ನೋ ಚಾನ್ಸಸ್ ಇದೆ.
ಓಕೆ, ನೋಡೋಣ ಮಾರ್ಕೆಟ್ ಯಾವ ರೀತಿ ಪ್ಲಾನ್ ಆಫ್ ಆಕ್ಷನ್ ನ ಶೋ ಮಾಡ್ತಾನ ಅಂತ ಹೇಳಿ. So let us go to bank here, and bank ಒಳಗಡೆ ಬ್ರೇಕ್ಔಟ್ ಆಗಿದೆ. ಲುಕ್, ಸಿಂಪಲ್ ಇದೆ, ನಿನ್ನೆ ಡಿಸ್ಕಷನ್ ಮಾಡಿದ್ವಿ, ಇದೇ ರೀತಿ ಟ್ರೆಂಡ್ ಲೈನ್ ಡ್ರಾ ಮಾಡಿದೀವಿ. ಈಗ ಬ್ಯಾಂಕ್ ನಲ್ಲಿ ಬ್ರೇಕ್ಔಟ್ ಅಂತೂ ಇದೆ. ಈಗ ಏನಾಗುತ್ತೆ ನೆಕ್ಸ್ಟ್? ಓಕೆ, ಈಗ ಇಲ್ಲಿ ಮಾರ್ಕೆಟ್ ಏನಾಗಿದೆ, ಫುಲ್ ಟೈಮ್ ಪಾಸ್ ಮಾಡ್ತಾ ಕುತ್ಕೊಂಡಿದೆ, ರೇಂಜ್ ಒಳಗಡೆ ಇದೆ. 55,650 700 ಮೇಲೆಗಡೆ, ಕೆಳಗಡೆ 55,500, ಈ 100ರಿಂದ 150 ಪಾಯಿಂಟ್ ಒಳಗಡೆ ಟೈಮ್ ಪಾಸ್ ಮಾಡ್ತಾ ಇದೆ. Earlier rejection zone trend line break ಮಾಡಿದ್ದು, within this zone no trade. Okay, ಈ 55,650ರಿಂದ 500 ಒಳಗಡೆ ಇದ್ರೆ, 150 ಪಾಯಿಂಟ್ ಒಳಗಡೆ ಇದ್ರೆ ಕೆಲಸ ಇಲ್ಲ, ಆಪ್ಷನ್ ಬೈಯಿಂಗ್ ಥಿಂಕ್ ಮಾಡಿದ್ರೆ. ಇಲ್ಲ ರೇಂಜ್ ಒಳಗಿರುತ್ತೆ ಅಂದ್ರೆ ಸೆಲ್ಲಿಂಗ್ ಮಾಡ್ರಿ, ಆಪ್ಷನ್ ಸೆಲ್ಲಿಂಗ್, because ಇದಕ್ಕೆ ಎಕ್ಸ್ಪೈರಿ ನೆಕ್ಸ್ಟ್ ವೀಕೆ ಬಂದಾಗಿದೆ. ಸೊ ಹಾರ್ಡ್ಲಿ ನಿಮ್ಗೊಂದು 6-7 ದಿವಸ ಉಳಿದಿದೆ. So go for option selling here because 10 to day get a theta decay easily. ಇಲ್ಲ 55,650 700 ದಾಟಿದೆ ಅಂದ್ರೆ ತಿಳ್ಕೊಳ್ಳಿ, market is ready to give you 55,800 also, 56,000 also. ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಆಂಗಲ್ ಥಿಂಕ್ ಮಾಡಿದ್ರು ಇದೇ ರೈಟು, ಫ್ಲಾಟ್ ಆಂಗಲ್ ಬ್ರೇಕ್ ಆಡಿದ್ರು ಕೂಡ ಇದೇ ರೈಟು. ಒಟ್ನಲ್ಲಿ ನಿಮಗೆ 55,650 ಮೇಲೆಗಡೆ ಸಿಗಬೇಕಾಗಿದೆ. ಇಲ್ಲ ಮಾರ್ಕೆಟ್ ನಿಮಗೆ ಬ್ರೇಕ್ ಡೌನ್ ಆದ್ರೆ, ಲುಕ್ here, 5500 ಕೆಳಗಡೆ ಬ್ರೇಕ್ ಡೌನ್ ಆಗಿ ನಿಮ್ಗೆ ಲೋವರ್ ಹೈ ಮಾಡಿದ್ರು ಕೂಡ ಮಾರ್ಕೆಟ್ ಸ್ಲೋಲಿ ಬೀಳಬಹುದು, because market strong build ಆಗಿದೆ. ಸೊ ಏನಾಗುತ್ತೆ, ಮಾರ್ಕೆಟ್ ನಲ್ಲಿ ಸ್ಲೋಲಿ ಬೀಳಬೇಕಾದ್ರೆ ಆಪ್ಷನ್ ಸೆಲ್ಲಿಂಗ್ ದುಡ್ಡು ಆಗುತ್ತೆ, ಬೈಯಿಂಗ್ ಇಂದ ಆಗೋದಿಲ್ಲ. ರೀಸನ್ ಏನಪ್ಪಾ ಅಂದ್ರೆ ಇಲ್ಲಿ ಬಯರ್ಸ್ ಇರ್ತಾರೆ, ಬಯರ್ಸ್ ಎಲ್ಲ ನಡುವೆ ಫೈಟ್ ಆಗತ್ತೆ, market could go side way. So be alert here. So value zone mark ಮಾಡ್ಕೊಳ್ಳಿ. ಇವನ್ ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿದ್ರೆ ಬೈ ಮಿಸ್ಟೇಕು ಕರೆಕ್ಟ್ 55,300 ಹತ್ರ ಓಪನ್ ಆಗಿದೆ, ಚೆಕ್ ಔಟ್ here. ಇಲ್ಲಿಂದ ಓಪನ್ ಆದ್ರೆ ಆಬ್ವಿಯಸ್ಲಿ ಇಲ್ಲಿಂದ ಲಾಂಚ್ ಆಗಿದ್ದು ಇವತ್ತು ಕಾಣ್ತಾ ಇದ್ರಿ, ಮತ್ತೆ ಲಾಂಚ್ ಆಗ್ಬೋದು, ನೋಡ್ಕೋತೀರಿ, ಹಿಸ್ಟ್ರಿನೇ ಇದೆ. ಓಕೆ, ಫೇಲ್ ಆದ್ರೆ then you can think about 55,000 level, correct. Even gap up huge ಆಯ್ತಪ್ಪ, 55,750 ಆಗಿದೆ ಸರ್, ಅವಾಗ ಏನ್ ಮಾಡ್ತೀರಿ? ಸೊ ವೇಟ್, ಮಾರ್ಕೆಟ್ ಅರ್ಲಿಯರ್ ಇಲ್ಲಿಂದ ರಿಜೆಕ್ಷನ್ ಆಗಿದೆ ನೋಡ್ಕೊಂಡು, ಹಿಸ್ಟ್ರಿನೇ ಇದೆ ಅದಕ್ಕೆ, ರೈಟ್? ಸೊ ನಿಮಗೇನು ಬೇಕು, ಮಾರ್ಕೆಟ್ ಒಂದು ಇದನ್ನ ಡೇ ಹೈ ಬ್ರೇಕ್ ಆಗಿ ಕಂಟಿನ್ಯೂ ಆಗಬೇಕು ಅಥವಾ ಟೆಸ್ಟ್ ಮಾಡಿ ಕಂಟಿನ್ಯೂ ಆಗಬೇಕು, ಎರಡರಲ್ಲಿ ಒಂದು ಸಿಗುತ್ತೆ. ಇಲ್ಲ ಇದೇನಾದ್ರೂ ರೀಟೆಸ್ಟ್ ಒಳಗೆ ಫೇಲ್ ಆದ್ರೆ ಮತ್ತೆ ರೇಂಜ್ ಒಳಗಡೆ ಟೈಮ್ ಪಾಸ್ ಅಂತೂ ಮಾಡೇ ಮಾಡುತ್ತೆ. Okay, so let's go to the Fin Nifty here. Fin Nifty ಹೆಂಗ್ ಕಾಣತ್ತೆ ನೋಡ್ಕೊಳ್ತೀರಿ. ಸೊ ಫಿನ್ ನಿಫ್ಟಿ ಕೂಡ just like a bank Nifty easily ಒಂದು ಸ್ಟ್ರಕ್ಚರ್ ನ ಡ್ರಾ ಮಾಡೋಣ. That is this. Okay, structure draw ಮಾಡಿದೀವಿ, ಏನೇನ್ ಆಗಬಹುದು ಲುಕ್ here. So ಈಗ ಸದ್ಯ ಮಾಡಿ ಈ ಸ್ಟ್ರಕ್ಚರ್ ಡ್ರಾ ಮಾಡ್ಬಿಟ್ಟು ಕೆಳಗಡೆ ಒಂದು ಸಪೋರ್ಟ್ ಡ್ರಾ ಮಾಡ್ತೀನಿ, that is around 26,450. And ಇನ್ನೂ ಇಂಪಾರ್ಟೆಂಟ್ ಲೆವೆಲ್ ಅಂದ್ರೆ ಇದು 26,650 ಹತ್ರ ಬರುತ್ತೆ. ಇನ್ ಕೇಸ್ ಇದ್ರ ಮೇಲೆಗಡೆ ಹೋದ್ರೆ ಫ್ರೀ ವೇ ಇದೆ, that's only best trade. ಇಲ್ಲ ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಆಗ್ತಾ ಕುತ್ಕೋಬಹುದು, ರೇಂಜ್ ಬೌಂಡ್ ಆಗತ್ತೆ, ಟೈಮ್ ಪಾಸ್ ಆಗತ್ತೆ, ನೋ ಉಪಯೋಗ ಏನಿಲ್ಲ. ಇವನ್ ಮಾರ್ಕೆಟ್ 26,500 ಹತ್ರ ಓಪನ್ ಆಗಿದೆ, 525 ಓಪನ್ ಆಗಿದೆ. ಓಕೆ, ಅಗೇನ್ ಮಾರ್ಕೆಟ್ ಇಲ್ಲಿ ಫೇಲ್ ಆಗಿ ಟೈಮ್ ಪಾಸ್ ಮಾಡುತ್ತೆ. This is a boundary trading system between 26,450 and 26,550 ಒಳಗಡೆ ಟೈಮ್ ಪಾಸ್ ಆಗುತ್ತೆ. ಇಲ್ಲ ಇದನ್ನ ಫೇಲ್ ಮಾಡಿದ್ರೆ 26,300 ಇದೆ.
ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ ಹೇಳಿ. Let's go to the mid cap Nifty. Mid cap Nifty ನಿಮ್ಗೆ ಏನ್ ಹೇಳ್ಕೊಡುತ್ತೆ? 13,074. ನಿನ್ನೆ ಒಂದ್ ಲೆವೆಲ್ ನ ಡಿಸ್ಕಷನ್ ಮಾಡಿದ್ವಿ, 13,086 ಬ್ರೇಕ್ ಆದ್ರೆ 13,000 ಹತ್ರ ಹತ್ರ ಬಂದ ಮಾರ್ಕೆಟ್ ವಾಪಸ್ ಮತ್ತೆ 13,100 ಹತ್ರ ಬಂದ್ ನಿಂತ್ಕೊಂಡಿದೆ. ಈಗ ಕೆಲಸ ಏನು? ಮಾರ್ಕೆಟ್ ಇಲ್ಲಿಂದ ಫೇಲ್ ಮಾಡ್ತಾನ ಸೆಲ್ಲಿಂಗ್ ಪ್ಯಾಟರ್ನ್ ಅಥವಾ ಬ್ರೇಕ್ ಮಾಡಿ ಹೋಲ್ಡ್ ಮಾಡ್ತಾನ 13,200. ಇಷ್ಟೇ ಇದೆ ಇದ್ರೊಳಗೆ ಥಿಂಕಿಂಗ್. ಓಕೆ, ಇದನ್ನು ಕೂಡ ಗ್ಯಾಪ್ ಅಪ್ ಅಂದ ಆಂಗಲ್ ಥಿಂಕ್ ಮಾಡಿ 13,125 ಮೇಲೆ ನಿಂತ್ಕೊಂಡಿದ್ದು ನಿಮ್ಗೆ ಹೈಯರ್ ಲೋನು ಕೂಡ ಕಂಡರೆ, higher low is most important. ಮೇಲ್ಗಡೆ ನಿಂತ್ಕೊಂಡ್ರೆ, ಕೆಳಗಡೆ ನಿಂತರೆ lower high is compulsory. Then only you can ensure market is standing up or standing down ಅನ್ನೋ ಸ್ಥಿತಿ ಗೊತ್ತಾಗುತ್ತೆ. ಟ್ರೇಡ್ಗಳು ಈಸಿ ಆಗುತ್ತೆ. ವ್ಯಾಲ್ಯೂಸ್ ಅನ್ನ ಮಾರ್ಕ್ ಮಾಡಿಟ್ಕೊಳ್ಳಿ. ಓಕೆ, ಸೊ ಆಯ್ತು, ಕೆಲವೊಂದು ಇಂಟ್ರಾಡೇ ಸ್ಟಾಕ್ ಗಳನ್ನ ಡಿಸ್ಕಷನ್ ಮಾಡಬೇಕಾಗಿದೆ. ಅಂಡ್ ಅವುಗಳಲ್ಲಿ ಮೇನ್ಲಿ ಸೆಕ್ಟರ್ಸ್ ತೋರಿಸ್ಬಿಡ್ತೀನಿ, ನಿಮ್ಗೊಂದು ಐಡಿಯಾ ಬರುತ್ತೆ. Because ಈ ಸೆಕ್ಟರ್ಗಳು ಸ್ವಲ್ಪ ಹೆಚ್ಚು ಕಡಿಮೆ ಆಗಿವೆ. So let us start here. Nifty Fin Services ನೋಡಿದ್ರಿ, ಆಬ್ವಿಯಸ್ಲಿ ಫಿನ್ ನಿಫ್ಟಿ ನೋಡಿದ್ರಿ, BANK NIFTY ನೋಡಿದ್ರಿ, ಎನರ್ಜಿ ಸೆಕ್ಟರ್ ನೋಡ್ಕೊಳ್ಳಿ. ಸೊ ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡಿ ತೋರಿಸ್ತೀನಿ ಎಲ್ಲವನ್ನು, so that you can understand better. Look here, bearish engulfing ಆಗಿದೆ energy stocks. So might they drag it down side, ನಿಫ್ಟಿನ drag ಮಾಡೋ ಚಾನ್ಸ್ ಇದೆ. IT stocks ನೋಡ್ಕೊಳ್ತೀರಿ, ಅದು ಕೂಡ ನಿಮಗೆ ಡ್ರ್ಯಾಗ್ ನೆಗೆಟಿವ್ ನ ಶೋಕಾಸ್ ಮಾಡ್ತಾ ಇದೆ. So major two they are negative ಜಗ್ತಾ ಇದೆ. ಸೊ ವೇರ್ ಕನ್ಸಂಪ್ಷನ್ ನೋಡ್ಕೊಳ್ತೀರಿ, ನೆಗೆಟಿವ್ ಆಗಿದೆ. ಹೋಗ್ಲಿ ಆಟೋ ಆದ್ರೂ ನೋಡ್ಕೊಳ್ಳಿ, ಅದು ನೆಗೆಟಿವ್, ಶೂಟಿಂಗ್ ಸ್ಟಾರ್ ತರ ಇದೆ, ನೆಗೆಟಿವ್ ಇದೆ. ಅರ್ಥ ಮಾಡ್ಕೊಳ್ಳಿ, ನಾನು ಬೇರಿಶ್ ಅಂತಾನೆ ಹೇಳ್ತಾ ಇಲ್ಲ, ಬಟ್ ಇಂಡೆಕ್ಸ್ ಗಳು ಏನ್ ಹೇಳ್ತಾ ಇದೆ ಅಂತ ತೋರಿಸ್ತಾ ಇದ್ದೀನಿ. ರಿಯಾಲಿಟಿ ನೋಡ್ಕೊಳ್ತೀರಿ, they are so dragging negative. Okay, metal sector ಮಾತ್ರನೇ ಪಾಸಿಟಿವ್ ಇದೆ. FMC ನೋಡ್ಕೋತೀರಿ, ಅದು ಬಿಯರಿಶ್ ಇದೆ. ಫಾರ್ಮಾ ಸೆಕ್ಟರ್ ಬೇರಿಶ್ ಇದೆ. ಒಟ್ನಲ್ಲಿ ಮಾರ್ಕೆಟ್ ನಲ್ಲಿ ನಿಂತ್ಕೊಂಡಿದ್ದು ಅಂದರೆ ಏನಾದ್ರೂ ಇದ್ರೆ ಒಂದು ಮೆಟಲ್ಸ್ ನಿಂತ್ಕೊಂಡಿದೆ, ಒಂದು ಬ್ಯಾಂಕ್ ಸ್ವಲ್ಪ ನಿಂತ್ಕೊಂಡಿದೆ. ಅಂಡ್ ಇವಾಗ ಮಾರ್ಕೆಟ್ ಮೇಲ್ಗಡೆ ಹೋಗೋ ಸ್ಥಿತಿನ ಕೆಡಬಹುದು ಅನ್ನೋ ಸ್ಥಿತಿಗೆ ಒಂದೆರಡು ಪಾಯಿಂಟ್ ನ ನಿಮ್ಗೆ ಆನ್ಸರ್ ಕೊಡ್ತೀನಿ. Look at here. So ನಾನು ಏನ್ ಮಾಡ್ತೀನಿ, HDFC bank ನ ತೋರಿಸ್ತೀನಿ, ನೋಡ್ಕೊಳ್ಳಿ. HDFC bank ಏನಾಗಿದೆ sir? Pure red candle close ಆಗಿದ್ದು, ಚೆನ್ನಾಗಿರೋ ವಾಲ್ಯೂಮ್ ಇದೆ. ಸೊ BANK NIFTY ಮೇಲ್ಗಡೆ ಹೋಗಕ್ ಕೊಡದೇ ಇರುವ ಸಾಧ್ಯತೆ ಇವರಿಂದ ಇದೆ. Because ಇದು ವೇಟೇಜ್ ಎಷ್ಟಿದೆ? 13%. ಹೋಗಿ ಬೇಕಾದ್ರೆ ಇಲ್ಲಿ ಮೇಲ್ಗಡೆ ವೇಟೇಜ್ ನೋಡ್ಕೊಳ್ಳಿ, 13% ಇದೆ. So it's not easy. Okay, ಹೋಗ್ಲಿ ಸರ್, ಇದು ಅಲ್ಲಪ್ಪ, ICICI bank ಕೂಡ ಹಂಗೆ ಇದೆಯಾ? Do see this one, ಅದ್ರದ್ದು ಪರಿಸ್ಥಿತಿ ನೋಡ್ಕೊಳ್ತೀರಿ. This is completely reverse, like ಮೇಲ್ಗಡೆ ಹೆವಿ ವಿಕ್ ಇದೆ ಅಂದ್ರೆ ಹೆವಿ ಸೆಲ್ಲರ್ಸ್ ಇದಾರೆ ಅಂತ ಅರ್ಥ. ಸಪೋರ್ಟ್ ಎಲ್ಲಿದೆ? ಅರೌಂಡ್ 3090 ಹತ್ರ ಇದೆ. ಫೇಲ್ ಮಾಡಿದ್ರೆ ಮತ್ತೆ ಕೆಳಗಡೆ BANK NIFTY ಈಸಿಲಿ ಹೋಲ್ಡ್ ಮಾಡಕ್ ಸಾಧ್ಯ ಇಲ್ಲ. ಉಳಿದೆಲ್ಲ ಇಂಡೆಕ್ಸ್ಗಳು ಕೂಡ ನೆಗೆಟಿವ್ ಇದ್ದು, ಅಂಡ್ ಇದನ್ನು ಕೂಡ ಬ್ಯಾಂಕ್ಗಳು ನೆಗೆಟಿವ್ ಆಗ್ತಾ ಇದ್ರೆ ಮಾರ್ಕೆಟ್ ನಾಳೆ ಏನ್ ಹೈಯರ್ ನೋಡ್ತೀರಿ ನಿಫ್ಟಿ ಒಳಗಡೆ ಸಾಧ್ಯತೆ ಕಡಿಮೆ ಇದೆ. It's to go up side ಅಥವಾ ಟಫ್ನೆಸ್ ಇದೆ to go up side. Anyway, let start with analysing tomorrow stocks ಗಳು ಯಾವ್ಯಾವಿದೆ. So with this one I start with Divi's Lab. ನೋಡ್ಕೋತೀರಿ, ಕಂಟಿನ್ಯೂಷನ್ ಆಗಿದ್ದು, ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ, ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆಗಿತ್ತು. 6,000 ಹತ್ರ ಚಿಲ್ಲರೆ ಬಂದು ಈಗ ಒಂದು ಬೌನ್ಸ್ ಆಗಿ ನಿಂತ್ಕೊಂಡಿದೆ. ಸಿಪ್ಲಾ ಕೂಡ ಡಿಸ್ಕಷನ್ ಮಾಡಿದ್ವಿ, ನೋಡ್ಕೊಳ್ತೀರಿ, ಫೇಲ್ ಆಗಿದ್ದು 1540ರಿಂದ ಎಲ್ಲಿ ಬಂದಿದೆ? 1519 ಬಂದಿದೆ. ಟಾರ್ಗೆಟ್ ಫಿಕ್ಸ್ ಮಾಡಿದ್ವಿ, ಅಲ್ಲೇ ಬೌನ್ಸ್ ಆಗಿದೆ, ಕರೆಕ್ಟ್ ಇದೆ. ಓಕೆ, ನಾಳೆ ಸಿಗುತ್ತಾ ಅನ್ನುವ ಸ್ಟಾಕ್ಗಳು DLF.
ಓಕೆ, ನೋಡ್ಕೊಳ್ತೀರಿ ಎಷ್ಟು ಕ್ಲಿಯರ್ ಆಗಿ ರೆಡ್ ಕ್ಯಾಂಡಲ್ ಆಗಿದ್ದು. ಇನ್ ಕೇಸ್ ಲೋ ಬ್ರೇಕ್ ಆದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ DLF, that's below 758, that's one. And PI Industry ನೋಡ್ಕೋತೀರಿ, ಮಾರ್ಕೆಟ್ ಆಲ್ರೆಡಿ ಒಂದು ಬ್ರೇಕ್ ಡೌನ್ ನ ಕ್ರಿಯೇಟ್ ಮಾಡ್ಕೊಂಡಿದೆ. ಸೊ ಬ್ರೇಕ್ ಡೌನ್ ಕ್ರಿಯೇಟ್ ಮಾಡಿದ್ದು 3680 ಕೆಳಗಡೆ. ಸೊ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಹೆವಿ ಇದೆ. ಐದರ್ ಮಾರ್ಕೆಟ್ ನ ಕೆಳಗಡೆ ಕಂಟಿನ್ಯೂ ಹೋಲ್ಡ್ ಮಾಡ್ತಾ ಇದ್ರೆ ಕಾಲ್ ರೈಟಿಂಗ್ ಮಾಡಿ 3700 750 ಲೆವೆಲ್ಗಳನ್ನ. So is an easily can make a money here. So ಅದು ಆಯ್ತು. ನೆಕ್ಸ್ಟ್ ಇಂಪಾರ್ಟೆಂಟ್ ಇದು ಇರೋದು ಐಚರ್ ಮೋಟರ್. ನೋಡ್ಕೊಳ್ತೀರಿ ಟಾಪ್ ಇನ್ ಹೆಂಗ್ ಕಾಣತ್ತೆ, ಶೂಟಿಂಗ್ ಸ್ಟಾರ್ ತರ. ನಾಳೆ ಲೋ ಬ್ರೇಕ್ ಆದ್ರೆ ಪ್ರಾಫಿಟ್ ಬುಕಿಂಗ್ ಶುರು ಆಯ್ತು ಅಂತ ತಿಳ್ಕೊಳ್ಳಿ. ನಾವೆಲ್ಲ GST ಬಂದಿದೆ, ಓಕೆ ಆಬ್ವಿಯಸ್ಲಿ ರೆಡ್ಯೂಸ್ ಮಾಡಿದ್ದಾರೆ ಅಂತೆಲ್ಲ ಆಟೋ ಸ್ಟಾಕ್ಗಳು ಮೇಲ್ಗಡೆ ಹೋಗ್ತಂತ ನೀವು ಬೈ ಮಾಡಿ ಇಟ್ಟಿರ್ತೀರಿ. ಬಟ್ ಇಲ್ಲಿ ಪ್ರಾಫಿಟ್ ಬುಕಿಂಗ್ ನಡೆಯುತ್ತೆ because ಅವರಿಗೆ ಲಿಕ್ವಿಡಿಟಿ ಬೇಕು ಅಂಡ್ ಆ ಕೆಲಸ ಎಲ್ಲ ಆಟೋ ಸ್ಟಾಕ್ಸ್ ಆಗ್ತಾ ಇದೆ. You must see this one. Look at Hero MotoCorp also. ಹೆಂಗ್ ಕಾಣುತ್ತೆ ನಿಮ್ಗೆ? ಎಂ ಪ್ಯಾಟರ್ನ್ ತರ ಕಾಣ್ತಾ ಇಲ್ವಾ? ಲುಕ್ 1 2 3 ಇನ್ ಕ್ಯಾಂಡಲ್ ಕೂಡ ಹೆಂಗಿದೆ, ಬೇರಿಶ್ ಎಂಗಲ್ಫಿಂಗ್ ಇದೆ. ನಾಳೆ ಲೋ ಬ್ರೇಕ್ ಆದ್ರೆ it's a continue first target 5300 and ಅದನ್ನು ಬ್ರೇಕ್ ಆದ್ರೆ 5200 100 ಹತ್ರ ಬರ್ಬೋದು. So be careful. And anyway, let's see HUL ಕೂಡ. HUL ನೋಡ್ಕೋತೀರಿ, ಮೊನ್ನೆ ಕೂಡ ಡಿಸ್ಕಷನ್ ಮಾಡಿದ್ದು 2557 ಬ್ರೇಕ್ ಡೌನ್ ಆಗಿದೆ, 2520 ಹತ್ರ ಬಂದಿದೆ. ಇದು ಬಹಳ ಹಿಂದೆನೆ ಡಿಸ್ಕಷನ್ ಮಾಡಿದ ಲೆವೆಲ್ ಸಪೋರ್ಟ್ ಇದೆ ಅಂಡ್ ಅಲ್ಲಿ ನಿಂತ್ಕೊಂಡಿದೆ. ನಾಳೆ ಈ ಲೆವೆಲ್ ನ ಬ್ರೇಕ್ ಡೌನ್ ಮಾಡಿದ್ರೆ ಮತ್ತೆ ಕಂಟಿನ್ಯೂಷನ್ ಡೌನ್ ಸೈಡ್ ಇದೆ. Do think in case break down ಆದ್ರೆ ಮಾತ್ರ. ಓಕೆ, ಸೊ ಇದನ್ನ ಡಿಸ್ಕಷನ್ ಮಾಡಿದ್ವಿ. ITC ನೋಡ್ಕೋತೀರಿ, ಮತ್ತೆ ಕಂಟಿನ್ಯೂಷನ್ ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ. 406 403 ಇದೆ. ನಾಳೆ ಬ್ರೇಕ್ ಡೌನ್ ಆದ್ರೆ ಕಾಣ್ತಾ ಇದೆ 400 as a target ಅಥವಾ 396 as a target here. FMCG stock ಒಳಗಡೆ ಮೇನ್ ಬಿದ್ದಿದ್ದ ಸ್ಟಾಕ್ ಬ್ರಿಟಾನಿಯಾ ಕೂಡ ನೋಡ್ಕೊಳ್ಳಿ. FMCG stock ಒಳಗಡೆ ಸಿಕ್ಕಾಪಟ್ಟೆ ಬಿದ್ದಿದೆ. ಸೊ ಇದು ಕೂಡ ಸೆಲ್ಲಿಂಗ್ ನ ಶೋಕಾಸ್ ಮಾಡ್ತಾ ಇದ್ದು. Even some stocks like M&M ಕೂಡ ನೋಡ್ಕೊಳ್ತೀರಿ, ಶೂಟಿಂಗ್ ಸ್ಟಾರ್ ಸಡನ್ ಆಗಿ ಮೇಲ್ಗಡೆ ಇದ್ರು ಕೂಡ ಹೆಂಗಾಗಿದೆ, almost all auto stocks looking like bearish pressure. So ಈಗಲೂ ಕೂಡ ಸಡನ್ಲಿ ಬುಲಿಶ್ನೆಸ್ ಹೋಗ್ತೀನಿ, ನಾನು ಸಖತ್ತಾಗಿರೋ ಪೊಸಿಷನ್ ಬುಲ್ ಸೈಡ್ ಮಾಡ್ತೇನೆ ಅಂದ್ರೆ ಸ್ವಲ್ಪ ಕಾಶಿಯಸ್ ಆಗ್ಲಿ. Because ಕೆಲವೊಂದು ಸ್ಟಾಕ್ಗಳು ಮೇನ್ ಆಟೋ ಸ್ಟಾಕ್ಗಳು ನಿಮಗೆ ಏನಾಗ್ತಿದೆ, FMC ಸ್ಟಾಕ್ಗಳು ಸೆಲ್ಲಿಂಗ್ ಪೊಸಿಷನ್ಸ್ ನ ಕೊಡ್ತಾ ಇದೆ ಓವರ್ ಆಲ್ ಅಲ್ಲಿ. So try to go for selling side. Even Bajaj Auto ಕೂಡ ನೋಡ್ಕೊಳ್ಳಿ ಹೆಂಗಿದೆ. ನಾಳೆ ಈ ಲೋ ಬ್ರೇಕ್ ಆದ್ರೆ ಲಾಜಿಕಲಿ ಥಿಂಕ್ ಮಾಡ್ಕೊಳ್ಳಿ, 8900 ಚಿಲ್ಲರೆ ಬರುತ್ತೆ, ಅರೌಂಡ್ ಬಿಲೋ 8950 ಅಂತ ಇಟ್ಕೊಳ್ಳಿ. This can be down side. So most of the auto ಸ್ಟಾಕ್ಗಳು ನಿಮಗೆ ಡ್ರ್ಯಾಗೇ ಕಾಣ್ತಾ ಇದೆ. So auto stocks are under the profit booking mode and should be careful here. Okay, so most of the stock ನಾನು ಡಿಸ್ಕಷನ್ ಮಾಡಿದ್ದು, ಮಾರ್ಕೆಟ್ ಪರಿಸ್ಥಿತಿ ಕೂಡ ನೀಟಾಗಿ ಹೇಳಲಿಕ್ಕೆ ಟ್ರೈ ಮಾಡಿದ್ದೀನಿ. ಆದ್ರೂ ಕೂಡ ನಾನು ಲಾಂಗ್ ಹೋಗ್ತೀನಿ, ಹಂಗೆ ಹೋಗ್ತೀನಿ, ಕ್ಯಾರಿ ಮಾಡ್ತೀನಿ ಅಂದ್ರೆ ನಿಮ್ ಇಷ್ಟ. ಇಲ್ಲ ಅಂದ್ರೆ ನೀವು ಗಿಫ್ಟ್ ನಿಫ್ಟಿ ನೋಡ್ತಾ ಮುಂಜಾನೆ ಸಂಜೆ ಕಾಯ್ಕೋತ್ ಕುತ್ಕೋಬೇಕಾಗತ್ತೆ, ಏನಂತ ಗೊತ್ತಿಲ್ಲ. ಸೊ ನಮ್ಮ ಮಾರ್ಕೆಟ್ ಕ್ಲೋಸ್ ಆಗಿರುತ್ತೆ 3, 3:30 ಸುಮಾರು. ಅಲ್ಲಿಂದ ಇಲ್ಲಿವರೆಗೆ ಹೆಚ್ಚು ಕಡಿಮೆ ಎಷ್ಟಾಗಿದೆ ನೋಡ್ಕೊಳ್ತೀರಿ ಅಂಡ್ ಅಳಿತೀರಿ, ನಿಮ್ಗೆ ಗೊತ್ತಾಗತ್ತೆ ಮಾರ್ಕೆಟ್ ಯಾವ ಪರಿಸ್ಥಿತಿಗೆ ಹೋಗ್ಬೋದು ಅಂತೇಳಿ. ಎನಿವೇ ಚೇಂಜಸ್ ಅಂತ ಡೆಫಿನೆಟ್ಲಿ ಇರತ್ತೆ, 100% ಇದನ್ನೇ ಅಂತ ಹೇಳ್ತಾ ಇಲ್ಲ, ಒಂದು ಪರ್ಸ್ಪೆಕ್ಟಿವ್ ನಾವಿಲ್ಲಿ ಕೊಟ್ಟಿದ್ದೀವಿ ಫಾರ್ ಎಜುಕೇಶನಲ್ ಪರ್ಪಸ್.
ಸೊ ಚೇಂಜಸ್ ಇದ್ರೆ ಟೆಲಿಗ್ರಾಮ್ ಗ್ರೂಪ್ ಕೆಳಗಡೆ ಲಿಂಕ್ ನಲ್ಲಿದೆ, ಅದರಿಂದ ಜಾಯ್ನ್ ಆಗ್ತೀರಿ. ಅಲ್ಲಿ ನಾವು ಚೇಂಜಸ್ ಏನಾದರೂ ಇದ್ರೆ ಅಪ್ಡೇಟ್ ಮಾಡ್ತಾ ಇರ್ತೀವಿ. ನಿಮಗೆ ಡೌಟ್ಸ್ ಇದ್ರೆ ಕಮೆಂಟ್ ಅಲ್ಲಿ ಹಾಕ್ತೀರಿ ರಿಗಾರ್ಡಿಂಗ್ ಟೆಕ್ನಿಕಲ್ ಫಂಡಮೆಂಟಲ್ ಅಂತ ಹೇಳಿ, ಅದನ್ನ ಡೀಟೇಲ್ ಆಗಿ ಡಿಸ್ಕಷನ್ ಮಾಡೇ ಮಾಡ್ತೀವಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.